ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಪ್ಲೈನ್ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ ಅಂತ. ಮೊದಲಿಗೆ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕು, ಆನಂತರ ಡಾಟ್ ಹಿಡಿಬೇಕು ಸ್ನೇಹಿತರೆ. ಡಾಟ್ ಹಿಡಿಯೋದಕ್ಕೆ ನಾವು ಶೋಲ್ಡರ್ ಮಧ್ಯೆ ಇರೋದನ್ನು ಮಧ್ಯೆ ಮಾಡ್ಕೊಂಡು ಆ ಸೆಂಟ್ರ್ ಡಾಟ್ ಹಿಡಿಬೇಕು ಸ್ನೇಹಿತರೆ. ಉಕ್ಸ್ ಪಟ್ಟಿಗೆ ಮಧ್ಯೆ ಮಾಡ್ಕೊಂಡು ಅಲ್ಲಿ ಡಾಟ್ ಹಿಡಿಬೇಕು. ಎಲ್ಲವನ್ನು ಡಾಟ್ ಹಿಡಿದ್ಬಿಟ್ಟು ನೀಟಾಗಿ ಎಲ್ಲ ಡಾಟಿಗೂ ಎರಡೆರಡು ಸಲ ಸ್ಟಿಚ್ ಹಾಕಬೇಕು ಸ್ನೇಹಿತರೆ. ಎಲ್ಲ ಸ್ಟಿಚ್ ಹಾಕಿದ ನಂತರ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ಕೋಬೇಕು. ನೀಟಾಗೆ ಬೆಲ್ಟ್ ಪಟ್ಟಿನ ಇಟ್ಕೊಂಡು ನೋಡಿ ಸ್ನೇಹಿತರೆ, ಯಾವ ರೀತಿ ನಾನು ಇಟ್ಕೊಂಡು ಇದು ಮಾಡ್ತಿದ್ದೀನಿ ಅಂತ. ಆ ರೀತಿ ಇಟ್ಕೊಂಡು ನಾವು ಡಾಟ್ ಹಿಡ್ದಿದ್ದೀವಲ್ಲ ಸ್ನೇಹಿತರೆ, ಅದನ್ನು ಸ್ವಲ್ಪ ಒಳಗಡೆ ಮಡಚಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು. ಇಲ್ಲ ಅದೇ ರೀತಿ ಹಾಕಿದ್ರೆ ಒಂಥರ ಕಪ್ಸಲ್ಲಿ ಒಂಥರ ಸ್ಟ್ರೈಟ್ ಥರ ಬರುತ್ತೆ ಸ್ನೇಹಿತರೆ. ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಿ ನಾನು ಇನ್ವಿಸಿಬಲ್ ಮಾಡ್ತೀನಿ ಸ್ನೇಹಿತರೆ ಬೆಲ್ಟ್ ಪಟ್ಟಿನ. ಹಂಗಾಗಿ ಮತ್ತೆ ರೋಲ್ ಮಾಡ್ಕೊಂಡು ಅದನ್ನು ನೀಟಾಗಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದೇ ರೀತಿ ಎರಡು ಕಡೆಯೂ ನೀಟಾಗಿ ಈ ಥರನೇ ಸ್ಟಿಚ್ ಹಾಕಬೇಕು ಸ್ನೇಹಿತರೆ. ಬೆಲ್ಟ್ ಪಟ್ಟಿ ಇನ್ವಿಸಿಬಲ್ ಸ್ಟಿಚಿಂಗ್ ಮಾಡಿದ್ರೆ ಈ ಥರ ಬ್ಲೌಸಿಗೇನೂ ಆಗಲ್ಲ ಸ್ನೇಹಿತರೆ. ಆದರೆ ಈಗ ಬರೋ ಲೈನಿಂಗ್ ಕ್ಲಾತಲ್ಲಿ ಒಂಥರ ಎಳೆ ಬಿಡ್ಕೊಳೋ ಥರ ಆಗುತ್ತೆ. ಹಂಗಾಗಿ ಇನ್ವಿಸಿಬಲ್ ಸ್ಟಿಚಿಂಗ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಆ ಸ್ಟಿಚಿಂಗ್ ಹಾಕಿದ ಮೇಲೆ ಆ ಕಡೆ ಸೈಡು ಈ ಕಡೆ ಸೈಡು ನೀಟಾಗಿ ಹಿಡ್ಕೊಂಡು ಸ್ಟಿಚಿಂಗ್ ಹಾಕಿ ಎಕ್ಸ್ಟ್ರಾ ಇರೋ ಕ್ಲಾತನ್ನು ಕಟ್ ಮಾಡಿ ತೆಗಿಬೇಕು ಸ್ನೇಹಿತರೆ. ನೋಡಿರಿ ಯಾವ ರೀತಿ ಮಾಡ್ತಾಯಿದ್ದೀನಿ ನಾನು ಅಂತ, ಅದೇ ರೀತಿ ನೀವು ಮಾಡಿ ನೋಡಿ ಸ್ನೇಹಿತರೆ. ಅದು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ಬೇಕಾದ್ರೆ ಆ ಥರ ಕ್ರಾಸೇ ಬಂದಿರಬೇಕು ಸ್ನೇಹಿತರೆ. ಆ ಥರ ಕ್ರಾಸ್ ಬಂದಿದ್ದರೆ ನಾವು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ. ಆ ಥರ ಹಾಕ್ಕೊಂಡು ಸೆಂಟ್ರು ಡಾಟ್ ಹಿಡ್ದಿರೋದನ್ನು ನೀಟಾಗಿ ಇಲ್ಲೂ ಅಷ್ಟೇ ಫೋಲ್ಡ್ ಮಾಡಿ ಒಳಗಡೆ ಕೊಡಬೇಕು ಸ್ನೇಹಿತರೆ. ಫೋಲ್ಡ್ ಮಾಡಿ ಅದನ್ನು ರೋಲ್ ಮಾಡಿಬಿಟ್ಟು ಒಳಗಡೆಯಲ್ಲಿ ಬಟ್ಟೆ ಹೋಗೋ ಥರ ಮಾಡಿ, ಅದು ಒಳಗಡೆಗೆಲ್ಲೂ ಬಟ್ಟೆ ಸಿಕ್ಕಾಕಬಾರ್ದು, ನೀಟಾಗಿ ಜರುಗಿಸ್ಕೊಂಡು ಜರುಗಿಸ್ಕೊಂಡು ಸ್ಟಿಚಿಂಗ್ ಹಾಕಬೇಕು ಸ್ನೇಹಿತರೆ. ಇದರಲ್ಲೂ ಅಷ್ಟೇ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಬಂದಿದ್ದರೆ ಕಟ್ ಮಾಡಿ ತೆಗಿಬೇಕು. ಇದಕ್ಕೂ ಅಷ್ಟೇ ಎರಡೆರಡು ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕ್ಬಿಟ್ಟು ಸೈಡಲ್ಲಿ ನೀಟಾಗಿ ಸ್ಟಿಚಿಂಗ್ ಹಾಕಿ ಅದು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿ ತೆಗಿಬೇಕು. ಬೆಲ್ಟ್ ಪಟ್ಟಿ ಕಡೆಯಲ್ಲೂ ಅಷ್ಟೇ ಸ್ನೇಹಿತರೆ, ಅದನ್ನು ಅಷ್ಟೇ ನೀಟಾಗಿ ಸ್ಟಿಚಿಂಗ್ ಹಾಕಿ ಎಕ್ಸ್ಟ್ರಾ ಕ್ಲಾತ್ನ ತೆಗಿಬೇಕು. ಆನಂತರ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಚ್ಚೋದಕ್ಕೆ ಎರಡು ಸೈಡು ಒಂದೇ ಸಮ ಇದೆಯಾ ಅಂತ ನೀಟಾಗಿ ಹಿಡ್ಕೊಂಡು ನೋಡಬೇಕು. ಹಿಡ್ಕೊಂಡು ನೋಡಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಚ್ಚಬೇಕು. ನಾನು 2.5 ಇಂಚಿಗೆ ಡಬಲ್ ಪಟ್ಟಿ ತಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚ್ ಹಾಕಿದ್ರೆ ನಮಗೆ ಅದನ್ನು ಡಬಲ್ ಪಟ್ಟೀಲಿ ಉಕ್ಸ್ ಮಾಡಬೇಕಾದ್ರೆ ನೀಟಾಗಿ ಫೋಲ್ಡ್ ಆಗುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನಾವು ಹೊಸಬ್ರು ಫೋಲ್ಡ್ ಮಾಡೋಕ್ಕೆ ಹೋದಾಗ ಏರುಪೇರು ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿದ್ರೆ ನೀಟಾಗಿ ಸ್ಟಿಚಿಂಗ್ ಬರುತ್ತೆ ಸ್ನೇಹಿತರೆ. ನಾನೀಗ ಎಲ್ಲದನ್ನು ಮಧ್ಯ ಮಾಡ್ಕೊಂಡು ಎಲ್ಲ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಉಕ್ಸ್ ಪಟ್ಟಿಗೆ ಉಕ್ಸ್ ಹಾಕೋದಕ್ಕೆ ಉಕ್ಸಿನ ಮನೆನ ನೀಟಾಗಿ ಅದು ಯಾವ ರೀತಿ ನಾನು ಮಾರ್ಕ್ ಮಾಡಿದ್ದೀನೋ ಅದೇ ಮಾರ್ಕಿ ಮೇಲೆ ನೀಟಾಗಿ ಸ್ಟಿಚಿಂಗ್ ಹಾಕೊಂಬರ್ಬೇಕು ಸ್ನೇಹಿತರೆ. ನಾವು ಸ್ಟಿಚಿಂಗ್ ಹಾಕಬೇಕಾದ್ರೆ ಸೂಜಿನ ಬಟ್ಟೆಲೇ ಬಿಟ್ಟು ತಿರುಗಿಸ್ಕೋಬೇಕು, ಸೂಜಿ ಎತ್ತಿ ತಿರುಗಿಸ್ಕೋಬಾರ್ದು. ನೀಟಾಗಿ ಬಟ್ಟೆಲೇ ಬಿಟ್ಟು ಅದನ್ನು ತಿರುಗಿಸ್ಕೊಂಡು ಎಲ್ಲವನ್ನು ಸ್ಟಿಚಿಂಗ್ ಇದೇ ಥರನೇ ಹಾಕೊಂಬರ್ಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮನೆ ಮಾಡೋದು ಅಂತ. ಇದು ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇದಾದಮೇಲೆ ನಾವು ಸಿಂಗಲ್ ಪಟ್ಟಿ ಹಚ್ಚಬೇಕು. ಸಿಂಗಲ್ ಪಟ್ಟಿಗೂ ಅಷ್ಟೇ ನಾನು ಬಟ್ಟೆ ಫಸ್ಟೇ ಮಡಚಿ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೂ ಅಷ್ಟೇ ನೀಟಾಗಿ ಬಟ್ಟೆನ ಸ್ಟಿಚಿಂಗ್ ಮಾಡ್ಕೊಂಡು ಇದನ್ನು ನಾವು
ಈ ಬಟ್ಟೆನ ನಾವು ಒಳಗಡೆಗಿಟ್ಟು ಮೇಲ್ಗಡೆ ಸ್ಟಿಚಿಂಗ್ ಮಾಡ್ಕೊತೀವಿ. ಡಬಲ್ ಪಟ್ಟಿನ ಸಿಂಗಲ್ ಪಟ್ಟಿನ ಮೇಲ್ಗಡೆ ಇಟ್ಟು ಒಳಗಡೆಗೆ ಸ್ಟಿಚಿಂಗ್ ಮಾಡ್ಕೊತೀವಿ ಸ್ನೇಹಿತರೆ. ಇದೇ ರೀತಿ ಮಾಡಬೇಕು ಸ್ನೇಹಿತರೆ. ನೋಡಿ ಯಾವ ರೀತಿ ಆ ಥರ ಒಳಗಡೆಗೆ ಮೇಲ್ಗಡೆ ಕ್ಲಾತಿಗೆ ಇಕ್ಕೊಂಡು ಸ್ಟಿಚಿಂಗ್ ಆದಮೇಲೆ ಒಳಗಡೆ ಮಖ ಮಾಡಿ ನೀಟಾಗಿ ಮೇಲ್ಗಡೆಗೊಂದು ಕಿನಾರಿ ಸ್ಟಿಚ್ ಹಾಕಿದ್ರೆ ಈ ಒಳಗಡೆ ಮಖ ಇರೋ ಬಟ್ಟೆ ಕ್ಲಾತು ಮೇಲ್ಗಡೆಗೆ ಹೋಗಲ್ಲ ಸ್ನೇಹಿತರೆ. ಆ ರೀತಿ ನೀಟಾಗಿ ಇರುತ್ತೆ. ನೋಡಿ ಸ್ನೇಹಿತರೆ, ನೀಟಾಗಿ ಸ್ಟಿಚಿಂಗ್ ಹಾಕೊಬೇಕು ಇದೇ ಥರನ. ಇದಾದಮೇಲೆ ನಾವು ಸ್ನೇಹಿತರೆ ತೋಳನ್ನ ಅಟ್ಯಾಚ್ ಮಾಡಬೇಕು. ತೋಳಿಗೆ ಅಟ್ಯಾಚ್ ಮಾಡೋಕ್ಕೆ ಬಟ್ಟೆ 4 ಕರೆಕ್ಟಾಗಿದೆಯಾ ಅಂತ ನೋಡಬೇಕು. ಅದೇ ರೀತಿ
ಆನಂತರ ಬ್ಯಾಕು ಮಡಚ್ಬಿಟ್ಟು ನೀಟಾಗಿ ಅದನ್ನು ಇಟ್ಕೋಬೇಕು ಸ್ನೇಹಿತರೆ. Back belt fold ಮಾಡಿ ನೀಟಾಗಿ ಹಿಡಿಬೇಕು. ನೋಡಿ ಸ್ನೇಹಿತರೆ, ಯಾವ ರೀತಿ ಮಡಚಿ ಹಿಡಿತಾ ಇದ್ದೀನಿ ಅಂತ. ಆನಂತರ ನಾವು ತೋಳನ್ನ ಅಟ್ಯಾಚ್ ಮಾಡಬೇಕು ಸ್ನೇಹಿತರೆ. ತೋಳನ್ನ ಅಟ್ಯಾಚ್ ಮಾಡೋಕ್ಕೆ ಫ್ರಂಟಿಗೆ ನಾಚ್ ಹಾಕೊಂಡಿರೋದನ್ನು ಫ್ರಂಟಿಗೆ ಇಟ್ಕೊಂಡು, ಮಧ್ಯ ನಾಚ್ ಹಾಕಿರೋದನ್ನು ಶೋಲ್ಡರ್ಗೆ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕಬೇಕು ಸ್ನೇಹಿತರೆ. ನೋಡಿ ನಾನು ಯಾವ ರೀತಿ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊತಾ ಇದ್ದೀನಿ. ಇದೇ ರೀತಿ ನಾನು ಯಾವಾಗಲೂ ಮಧ್ಯದಿಂದನೇ ಸ್ಟಿಚ್ ಹಾಕೊಳ್ಳೋದು.
ಅದೇ ರೀತಿ ನಾವು ಈಗ ಸೈಡ್ ಫಿಟ್ಟಿಂಗ ಹಿಡಿಬೇಕು ಸ್ನೇಹಿತರೆ. ಆ ಸೈಡ್ ಫಿಟ್ಟಿಂಗ್ ಹಿಡಿಯೋದಕ್ಕೆ ಎರಡು ಲೇಯರು ನೀಟಾಗಿ ಇಟ್ಕೊಂಡು ಗುಂಡ್ಪಿನ್ ಹಾಕಬೇಕು. ಮೆಜರ್ಮೆಂಟ್ ಬ್ಲೌಸ್ ತಗೊಂಡು ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೆ ಸ್ಟಿಚ್ ಇರೋದಕ್ಕೆ ಮಾರ್ಕ್ ಹಾಕೊಂಡು, ತೋಳಿಗೂ ಅಷ್ಟೇ ಅದೇ ರೀತಿ ಮಾರ್ಕ್ ಹಾಕೊಂಡು ನೀಟಾಗಿ ಆ ಮಾರ್ಕಿನ ಮೇಲೆ ಸ್ಟಿಚ್ ಹಾಕೊಬೇಕು ಸ್ನೇಹಿತರೆ. ಆನಂತರ ನೆಕ್ ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೆಕ್ ಪೀಸ್ ಕಟ್ ಮಾಡ್ಕೊಂಡು ನೆಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡು ನೆಕ್ ಪೀಸ್ನ ಕೊಡ್ತೀನಿ ಸ್ನೇಹಿತರೆ. ನೀಟಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಸ್ನೇಹಿತರೆ, ಕ್ರಾಸು ಎಲ್ಲೆಲ್ಲಿ ಬಂದೈತೋ ಅಲ್ಲಿಗೆ ನಾಚ್ ಹಾಕಬೇಕು ಸ್ನೇಹಿತರೆ. ಆ ನಾಚ್ ಹಾಕ್ಕೊಂಡು ಅದನ್ನು ಬಟ್ಟೆನ ಒಳಗಡೆ ಮಕ್ಕ ಮಾಡಿ, ಒಳಗಡೆಗೆ ಕ್ಲಾತು ಮೇಲ್ಗಡೆ ಕ್ಲಾತು ಎರಡನ್ನೂ ಒಳಗಡೆ ಮಕ್ಕ ಮಾಡಿ ನೀಟಾಗಿ ಒಂದು ಕಿನಾರಿ ಸ್ಟಿಚ್ ಹಾಕೊಂಬರ್ಬೇಕು ಸ್ನೇಹಿತರೆ. ಈ ಥರ ಸ್ಟಿಚ್ ಹಾಕೋದ್ರಿಂದ ನಮಗೆ ಹೇಮಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.